ಅಪ್ಪು ಸರ್ ಹಿಂಗೆ ಹೋಗ್ಬಿಟ್ರು ಅನ್ನೋದು ತಡ್ಕೊಳ್ಳೋಕೆ ಆಗಲಿಲ್ಲ. ಒಂದು ವಾರ ಮೌನವಾಗೇ ಇದ್ದೆ ನಾನು, ಎಲ್ಲೂ ಹೊರಗಡೆ ಹೋಗಿಲ್ಲ, ಮನೇಲೇ ಇದ್ದೆ. ನನಗೆ ಅರಸೈನ ಕಂಡಾಗ ನನ್ನ ಬದುಕಲ್ಲಿ ಒಂದಿಷ್ಟು ಪ್ರಪೋಸ್ ಮಾಡಬೇಕು ಅಂದ್ಕೊಂಡ್ರು ಮಾಡೋಕ್ಕಾಗದೇ ಇರೋ ಧೈರ್ಯಗಳು ತುಂಬ ಇನ್ಸಿಡೆಂಟ್ಗಳು ನಡೆದಿದೆ. Darshan ಸರ್ದು ಒಂದು ಕೈಂಡ್ ಆಫ್ ಆದರೆ Sudeep ಸರ್ದು ಇನ್ನೊಂದು ಕೈಂಡ್ ಆಫ್.
ಓಕೆ.
ಇವ್ರ ಕ್ಲಾಸು ಇವ್ರ ಮಾಸು. ಇಡೀ ಇಂಡಸ್ಟ್ರಿ ಎಲ್ಲ ಇಡೀ ಇಂಡಿಯಾನ ತಿರುಗಿ ನೋಡುತ್ತೆ ಸರ್, ಅಂಥ ಅದ್ಭುತವಾದ ಕಲಾವಿದರು. ನನ್ನ ಹೇರ್ ಸ್ಟೈಲು ನನ್ನ ಅಭಿನಯಕ್ಕೆ ಅದೊಂದು ಪ್ಲಸ್ ಪಾಯಿಂಟು, ಹೀಗಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹ್ಮ್.
ಅದಕ್ಕೂ ನಾನು ತಿನ್ನೋದಕ್ಕಿಂತಲೂ ಹೆಚ್ಚಿಗೆ ಖರ್ಚು ಮಾಡ್ತಿರ್ತೀನಿ. ಒಂದು ಕ್ಷಣ ಹಿಂಗೆ ಒಳಗಡೆ ಹಿಂಗೆ ಹೊರಗಡೆ ಬಂದರೆ ಆ ಕ್ರೇಜು, ಆ ಆ್ಯಟಿಟ್ಯೂಡು, ಆ ಸ್ಮೈಲು, ಅದನ್ನ ನೋಡೋಕ್ಕೆ ಚಂದ ಸರ್. ನಾವು ಇವತ್ತು ನಾವು ಇಂಡಸ್ಟ್ರಿ ಬಂದು 5 ವರ್ಷ 10 ವರ್ಷ ಆಯಿತು ಸರ್. ನಾವೆಲ್ಲ ಮಾಡೋದು ಏನೂ ಅಲ್ಲ ಸರ್, ನಾವು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸೊ ನಿಮ್ಮ ಕೂದಲಿನ ಸೀಕ್ರೆಟ್ಸ್ ಏನು?
ನಾನು ಇವತ್ತು ನನ್ನ ಕಾಪಾಡ್ತಾ ಇರೋದು ಅದೇ ನನ್ನ ಹೇರ್ ಸ್ಟೈಲು, ನನ್ನ ಅಭಿನಯಕ್ಕೆ ಅದೊಂದು ಪ್ಲಸ್ ಪಾಯಿಂಟು, ಹೀಗಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹ್ಮ್.
ಅದಕ್ಕೂ ನಾನು ತಿನ್ನೋದಕ್ಕಿಂತಲೂ ಹೆಚ್ಚಿಗೆ ಖರ್ಚು ಮಾಡ್ತಿರ್ತೀನಿ.
ಓಕೆ.
ಆಯಿಲು, ಶಾಂಪೂ, ಕಂಡೀಷ್ನರು, ಮತ್ತೊಂದು ಮಗದೊಂದು. ಈಗ ನನ್ನ ಅಪಿರಿಯನ್ಸ್ಗೆ ಅದು ಕೂಡ ಒಂದು ಪ್ಲಸ್ ಪಾಯಿಂಟು, ಹೀಗಾಗಿ ಕಾಪಾಡ್ಕೊಳ್ತಾ ಇದ್ದೀನಿ, ಕೇರ್ ಮಾಡ್ತಾ ಇದ್ದೀನಿ
ಮುಂಚೆ ಎಲ್ಲ ನೀವು ತುಂಬ ಚಿಕ್ಕ ಕೂದಲನ್ನು ಬಿಟ್ಟಿದ್ರಿ. ಯಾರಾದರೂ ಬಂದು ಈಗ ಕೂದಲು ಕಟ್ ಮಾಡ್ಬೇಕಂದ್ರೆ ನಿಮ್ಮ ಆನ್ಸರ್ ಏನಿರುತ್ತೆ?
ಸರ್. ಬಿಫೋರ್ ಯಾವುದಾದ್ರೂ ಅಂದರೆ ಒಂದು ಅವರು ಕಟ್ ಮಾಡೋ ಅನ್ನೋ ರೀಸನ್ನು ಒಂದು ಅದ್ಭುತವಾದ ಪಾತ್ರ ನನಗೆ ಅದು ಇಷ್ಟ ಆಗಬೇಕು.
ಹಾಂ ಹಾಂ
ಒಂದು ಹಿಂದ್ಗಡೆ ಯಾವುದೇ ಕಮಿಟ್ಮೆಂಟ್ ಸಿನಿಮಾಗಳು ಇರಬಾರ್ದು. ಎಲ್ಲ ಸಿನಿಮಾ ಶೂಟಿಂಗ್ ಮುಗ್ದಿತ್ತು, ಅವ್ರು ಮಾಡೋ ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬ ಚೆನ್ನಾಗಿದ್ದರೆ, ನನಗೆ ಇಷ್ಟ ಆದರೆ ಕೂದಲು ಬೋಳ್ಸು ಅಂದರೂ ಬೋಳಿಸ್ತೀನಿ.
ಓಕೆ. ಹಾಂ. ಲೈಫಲ್ಲಿ ಲವ್ ಅಂದರೆ ಏನಂತೀರ?
ಜವಾಬ್ದಾರಿ ಸರ್, Life sir,
ವೈಫ್ ಅಂದರೆ? ನಿಮ್ಮ ಪ್ರಕಾರ ರಂಗಭೂಮಿ ಅಂದರೆ?
ಜೀವನ ಸರ್.
ಹ್ಞೂ
ಅಂದರೆ ರಂಗಭೂಮಿ ನಿಮಗೆ ಬದುಕಿನ ಎಲ್ಲ ಆಯಾಮಗಳನ್ನು ಅದ್ಭುತವಾಗಿ ಕಲಿಸ್ಕೊಡುತ್ತೆ ಸರ್. ಶಿಸ್ತನ್ನು ಕಲಿಸ್ಕೊಡುತ್ತೆ, ಡಿಸಿಪ್ಲಿನ್ ಕಲಿಸ್ಕೊಡುತ್ತೆ, ಜೊತೆಗೆ ಟೈಮ್ ಸೆನ್ಸ್.
ಹ್ಞೂ ಓಕೆ.
ನಮ್ಮ ಟೀಚರ್ಸ್ಗಳು ಥರ ಥಿಯೇಟ್ರಲ್ಲಿ ಇರಬೇಕಾದಾಗ ಒಂದು 30 ಸೆಕೆಂಡ್ ಲೇಟಾಗಿ ಬಂದರೂ ಆಚೆ ನಿಲ್ಲಿಸೋರು.
ಹ್ಞೂ
ಯಾಕೆಂದರೆ ಇವತ್ತು ನಾನು ಪ್ರತಿ ಯಾವುದೇ ಸಿನಿಮಾ ಶೂಟಿಂಗ್ ಹೋಗ್ಬೇಕಂದ್ರು ಅವ್ರು 6:30 ಹೇಳಿದ್ರೆ ನಾನು 5:30 6ಗೆ ಅಲ್ಲಿರ್ತೀನಿ.
ಹ್ಞೂ
ಹಾಫ್ ಆನ್ ಅವರ್ ಮುಂಚೆನೇ ನಾನು ಇರ್ತೀನಿ. ಇನ್ನೂವರೆಗೂ ನಾನು ಯಾವತ್ತೂ ಯಾವ ಸೆಟ್ಟಿಗೂ ಲೇಟಾಗಿ ಹೋಗಿಲ್ಲ.
ಹ್ಞೂ
ನಾನು ಅವ್ರು ಹೇಳಿರೋ ಟೈಮ್ಗಿಂತಲೂ ಮುಂಚೆ ನಾನು ಅಲ್ಲಿರ್ತೀನಿ.
Arasayyana Prema Prasanga ಅಂದರೆ ನಿಮಗೆ ಏನು ನೆನಪಾಗುತ್ತೆ ಸಡನ್ನಾಗಿ?
ನನ್ನ ಲೈಫೇ. ಯಾಕಂದರೆ ನಾನು ಲವ್ ಮಾಡಬೇಕು ಅಂತ ಒಂದಿಷ್ಟು ಕ್ರಶ್ಗಳನ್ನ ನೋಡ್ತಿರ್ತೀನಿ, ಬಟ್ ಆ ಧೈರ್ಯ ಮಾಡಿರಲ್ಲ.
ಹಾಂ ಹಾಂ
ಯಾಕಂದರೆ ನನಗೆ ಆಗಲ್ಲ ಅದು.
ಓಕೆ.
ನೋಡಿ ದೂರಿಂದನೇ ಆ ಸಖತ್ತಾಗವಳೆ ಅಷ್ಟೇ.
ಹಾಂ ಹ್ಞೂ ಹ್ಞೂ
ಈಗ ಅರಸೈನಲ್ಲೂ ಅದು ನೀವು ಕಾಣ್ತೀರಾ, ಆ ಒಂದು ಮುಗ್ಧತೆನ ಅನ್ನೋದಿರುತ್ತೆ.
ಓಕೆ.
ನನಗೆ ಅರಸಯ್ಯನ ಕಂಡಾಗ ನನ್ನ ಬದುಕಲ್ಲಿ ಒಂದಿಷ್ಟು ಪ್ರಪೋಸ್ ಮಾಡಬೇಕು ಅಂದ್ಕೊಂಡ್ರು ಮಾಡೋಕ್ಕಾಗದೇ ಇರೋ ಧೈರ್ಯಗಳು ತುಂಬ ಇನ್ಸಿಡೆಂಟ್ಗಳು ನಡೆದಿದೆ.
ಪುನೀತ್ ರಾಜ್ಕುಮಾರ್ ಅವರು ತೀರೋದ್ರು, ಆ ಸಂದರ್ಭ ಹೆಂಗಿತ್ತು?
ತುಂಬ ನೋವು ಪಟ್ಟಿದ್ದೀನಿ ಆ ವಿಷಯಕ್ಕೆ. ಯಾಕಂದರೆ ನನಗೆ one of the god father ಅಂದರೆ ಈಗ ಅಪ್ಪು ಸರೇ ನನಗಿದ್ದಿದ್ದು. ಎಲ್ಲ ರೀತಿ ಸಪೋರ್ಟ್ ಆಗಿರ್ಬೋದು. ನೆಕ್ಸ್ಟ್ ನಾನು ಅವರು ಸಿನಿಮಾ ಮಾಡ್ಬೋದಾಗಿತ್ತು, ಮಾಡ್ತಾ ಇದ್ವಿ.
ಹ್ಞೂ.
ಸೊ ಒಂದು ಬಲವಾದ ಧೈರ್ಯ ನನ್ನಿಂದ ಬಿಟ್ಟೋಯ್ತು ಅನ್ನೋ ಒಂದು.
ಎಲ್ಲಿದ್ರಿ ನೀವಾಗ? ಬೆಂಗಳೂರಲ್ಲೇ ಇದ್ರ ಅಥವಾ ಊರಲ್ಲಿದ್ರ ಹೇಗೆ?
ನಾನು ಊರಲ್ಲೇ ಇದ್ದೆ. ನಾನು ಅವತ್ತು ಶೂಟಿಂಗಲ್ಲಿದ್ದೆ. ನಾನು ಶರಣ್ ಸರು ಗುರು ಶಿಷ್ಯ ಅನ್ನೋ ಒಂದು ಸಿನಿಮಾ ಕ್ಲೈಮ್ಯಾಕ್ಸ್ ಶೂಟ್ ನಡೀತು ಗುರು ಶಿಷ್ಯರದು.
ಹ್ಞೂ ಹ್ಞೂ ಹ್ಞೂ
ಆ ಶೂಟಿಂಗ್ ನಮ್ಗೆ ಇನ್ಸಿಡೆಂಟ್ ಗೊತ್ತಾದ ತಕ್ಷಣ ಶೂಟಿಂಗ್ ಪ್ಯಾಕಪ್ ಮಾಡಿದ್ವಿ.
ಹ್ಞೂ
ಪ್ಯಾಕಪ್ ಆದಮೇಲೆ ನಾನು ಸೀದಾ ಹೋಗಿದ್ದೆ ಬಾರ್ಗೆ.
ಹ್ಞೂ ಹ್ಞೂ
ಆ ನೋವು ತಡೆಯೋಕ್ಕಾಗದೆ ಹೋಗಿ ರಾತ್ರಿಯೆಲ್ಲ ಕೊಡ್ತಿದ್ದೀನಿ ಅವತ್ತು.
ಹ್ಞೂ
ಆ ಒಂದು ಮೂಡಿಂದ ನನ್ಗೆ ಆಚೆ ಅಪ್ಪು ಸರ್ ಹಿಂಗೆ ಹೋಗ್ಬಿಟ್ರು ಅನ್ನೋದು ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಒಂದು ವಾರ ಮೌನವಾಗೇ ಇದ್ದೆ ನಾನು, ಎಲ್ಲೂ ಹೊರಗಡೆ ಹೋಗಿಲ್ಲ, ಮನೇಲೇ ಇದ್ದೆ.
ಹ್ಞೂ ಹ್ಞೂ. ನಾನು ಆ ಫೀಲಿಂಗು ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ. ಅಂದರೆ ನಿಮಗೆ ಈಗ ನೀವು ಹೇಳಿದ್ರಿ ರಾತ್ರಿ ಬೆಳಗಾಗೋವರೆಗೂ ನನಗೆ ತಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಒಂದು ಧೈರ್ಯ, ಒಂದು ಶಕ್ತಿ.
ಹೌದು, ನನಗೆ ಅದೇ ಒಂದು ದೊಡ್ಡ ಶಕ್ತಿ.
ಹ್ಞೂ.
ನನಗೆ ಅಪ್ಪು ಸರು ಅಷ್ಟು ನನಗೆ ಪ್ರೀತಿಸೋರು, ಅಷ್ಟು ಬೆಂಬಲಿಸೋರು, ಪ್ರತಿಯೊಂದಕ್ಕೂ ಏನೇ ಆದರೂ ನಿಂತ್ಕೊಳ್ಳೋರು. ಇವತ್ತು ಆ ಒಂದು ಧೈರ್ಯ
ನಾನು ಅದಕ್ಕೋಸ್ಕರನೇ ಕೇಳಿದೆ, ಯಾಕಂದ್ರೆ ನಿಮ್ಗೊಂದು ಅವಕಾಶ ಸಿಕ್ಕಿದ್ದು ಅವ್ರ ಬ್ಯಾನರಲ್ಲಿ, ಸೊ ಬದುಕೆ ಚೇಂಜ್ ಆಗಿಬಿಟ್ಟಿತ್ತು.
ಅವರಿಂದನೇ. ಸೊ ಹೌದು, ಅಂಥ ಒಂದು ಧೈರ್ಯನೇ ಹೋಗ್ಬಿಡ್ತಲ್ಲ, ಅದು ತುಂಬ ನೋವಾಯಿತು.
ಹಾಂ ಹಾಂ.
ಬಟ್ ಇವಾಗಲೂ ನಾನು ಹೇಳೋದೇನು ಅಂದರೆ, ಆ ಒಂದು ಧೈರ್ಯ ನನ್ನ ಮನಸ್ಸಲ್ಲಿ ಯಾವಾಗಲೂ ಇದೆ ಅಂತಲೇ ನಂಬಿರೋದು. ಅಪ್ಪು ಸರ್ ಇವತ್ತು ಹೋಗಿದ್ದಾರೆ, ಮತ್ತೊಂದು ಮಗ್ದೊಂದು ಮಾತಾಡ್ತಾರೆ, ಬಟ್ ನಾನು ಪ್ರತಿ ಕ್ಷಣ ನಮ್ಮ ಜೊತೆ ಇದ್ದಾರೆ ಅಂತಲೇ ನಾನು ಯಾವಾಗಲೂ ಭಾವಿಸ್ತೀನಿ ಕೂಡ.
ಓಕೆ.
ಸೊ ಆ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ಇವಾಗಿದ್ದೀನಿ.
ನಿಮ್ಮ ಪ್ರಕಾರ Sudeep ಅಂದರೆ ಒಂದು ನಿಮಿಷ ಮಾತಾಡ್ಬೋದಾ ಅವ್ರ ಬಗ್ಗೆ?
ಎಸ್, ನಾನು Sudeep ಸರ್ ಜೊತೆ ಇವಾಗ ಕೆಲಸ ಮಾಡಿದೆ.
ಅದಕ್ಕೋಸ್ಕರನೇ ಈ ಪ್ರಶ್ನೆ.
ಫಸ್ಟ್ ಟೈಮ್ ನಾನು Sudeep ಸರ್ನ ನೋಡಿದ ತಕ್ಷಣ ಹಿಂಗೆ ನೋಡ್ತಾ ಇದ್ದೆ.
ಹಾಂ
ಅಪ್ಪ, ಏನು ಆ ಕ್ರೇಜ್ ಇದೆ ಗೊತ್ತಾ ಸರ್. ಅವರು ಒಂದು ಕ್ಷಣ ಹಿಂಗೆ ಒಳಗಡೆ ಹಿಂಗೆ ಹೊರಗಡೆ ಬಂದರೆ ಆ ಕ್ರೇಜು, ಆ ಆ್ಯಟಿಟ್ಯೂಡು, ಆ ಸ್ಮೈಲು, ಅದನ್ನ ನೋಡೋಕ್ಕೆ ಚಂದ ಸರ್.
ಹಾಂ.
ನಾನು 10 ಡೇಸು ನಾನು ಶೂಟಿಂಗಲ್ಲಿದ್ದೆ. ಫಸ್ಟು ಡೇ ಪೂಜೆ ದಿನ ಮಾತ್ರ ನಾನು ಹೋಗಿ ಶೇಕ್ ಹ್ಯಾಂಡ್ ಕೊಟ್ಟು ಹಗ್ ಮಾಡಿದ್ದೆ ಅಷ್ಟೇ.
ಹ್ಞೂ
ಅದಾದಮೇಲೆ ಇನ್ನು 9 ಡೇಸು ನಾನು ಬರೀ ದೂರದಿಂದ ನೋಡಿ ಖುಷಿ ಪಟ್ಟಿದ್ದೀನಿ.
ಹ್ಞೂ
ಅವರು ಆ್ಯಕ್ಟ್ ಮಾಡಬೇಕಾದ್ರೆ ಯಾವ ಮೂಡಲ್ಲಿರ್ತಾರೆ, ಹಿಂಗೆ ಬಿಹೇವ್ ಮಾಡ್ತಾರೆ.
ಹ್ಞೂ
ಯಾಕಂದ್ರೆ ನಾವೆಲ್ಲ Sudeep ಸರ್ದು ಈಗ ಸ್ವಾತಿ ಮುತ್ತು, ಕಿಚ್ಚ, ಹುಚ್ಚ ಎಲ್ಲ ಸಿನಿಮಾ ನೋಡ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ.
ಸೊ ಅವರು ನಾವೆಲ್ಲ ಮಾತಾಡೋದು ಇಂಟೆನ್ಸ್ ಆ್ಯಕ್ಟ್ರು ಅಂತ ನಾವೆಲ್ಲ ಮಾತಾಡ್ತೀವಿ. ಅವ್ರು ನೋಡಿ ಕಲಿಬೇಕು ಅಂತಿರ್ತೀವಿ. ನನಗೆ ಆ ಒಂದು ಕಲಿಕೆ ಇಂಟ್ರೆಸ್ಟ್ ಇದೆಯಲ್ಲ, ದೂರದಿಂದನೇ ಅಬ್ಸರ್ವ್ ಮಾಡ್ಕೊಂಡಿರ್ತಿದ್ದೆ.
ಓಕೆ.
ನನಗೆ ಅವ್ರ ಆ್ಯಟಿಟ್ಯೂಡ್ ಭಾರಿ ಇಷ್ಟ ಸರ್.
ಓಕೆ.
ಸಖತ್ ಕ್ರೇಜ್ ಅದು.
ಓಕೆ, Darshan ಅಂದರೆ
ಮಾಸ್. ಯಾಕಂದರೆ Darshan ಸರ್ ಲಾಂಗ್ ಹಿಡಿಯೋದಂದ್ರೆ ಚಂದ. ಅವ್ರದ್ದೊಂದು ಈ ಮಂಡ್ಯದ್ದು ಸೊಗಡಿನ ಸಿನಿಮಾಗಳೆಲ್ಲ ತುಂಬ ಮಾಡಿದ್ದಾರೆ.
ಹಾಂ
ಅದೆಲ್ಲ ಅವರು ಹೈಟು, ಅವ್ರ ಪರ್ಸ್ನಾಲಿಟಿ ಅದೊಂದು ಮಾಸಿವ್ ಸರ್.
ಹ್ಞೂ
ಅವರು ಫ್ಯಾನ್ಸು ಹಂಗೆ ಮಾಸಿವ್. Darshan ಸರ್ದು ಒಂದು ಕೈಂಡ್ ಆಫ್ ಆದರೆ Sudeep ಸರ್ದು ಇನ್ನೊಂದು ಕೈಂಡ್ ಆಫ್.
ಓಕೆ.
ಇವ್ರ ಕ್ಲಾಸು, ಇವ್ರ ಮಾಸು.
ಹ್ಞೂ ಹ್ಞೂ ಎರಡೂ ಇದ್ದರೆ ಇಂಡಸ್ಟ್ರಿಲಿ ನೆಕ್ಸ್ಟ್ ಲೆವೆಲ್ ಅದು. ಹಾಂ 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 ಎಸ್.
ಹೌದು ಹೌದು ಸರ್, ಹೌದು.
ರಚಿತಾ ರಾಮ್ ಅವರು.
ರಚಿತಾ ರಾಮು ಒಳ್ಳೆ ಸ್ನೇಹಿತರು.
ನೀವೆಲ್ಲೋ ಒಟ್ಟಿಗೆ ಕೆಲಸ ಮಾಡಬೇಕಾಗಿತ್ತಲ್ವಾ ರಚಿತಾ ರಾಮ್ ಅವರು ನೀವು ಒಟ್ಟಿಗೆ ಕೆಲಸ?
ಹೌದೌದು, ನಾನು ಅವರು ಲೀಡಾಗಿ ಒಂದು ತಮಿಳಲ್ಲಿ ಯೋಗಿ ಬಾಬು ನಯನ್ತಾರ ಅವರು ಒಂದು ಸಿನಿಮಾ ಮಾಡಿದ್ರು, ಕೊಲಮವ ಕೋಕಿಲ ಅಂತ.
ಹಾಂ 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 ಓಕೆ
ಅದನ್ನ ಕನ್ನಡದಲ್ಲಿ ನಾನು ರಚಿತಾ ರಾಮ್ ಅವರು ಮಾಡಬೇಕಾಗಿತ್ತು. ಅದು ಕನ್ನಡದಲ್ಲಿ ಟೈಟ್ಲು ಅನೌನ್ಸ್ ಆಗಿತ್ತು, ಪಂಕಜ ಕಸ್ತೂರಿ ಅಂತ.
ಓಕೆ.
ಫೋಟೋಶೂಟ್ ನಂದು ರಚಿತಾ ರಾಮ್ ಮೇಡಮ್ದು ಆಗಿತ್ತು.
ಹಾಂ
ಇನ್ನೇನು ಶೂಟ್ಗೆ ಹೋಗ್ಬೇಕು, ಅದು ಕಾರಣಾಂತರಗಳಿಂದ ನಿಂತೋಯ್ತು. ಅದು ಪ್ರೊಡ್ಯೂಸರ್ ಪ್ರಾಬ್ಲಮ್ಮು ಅಥವಾ ಆ ತಮಿಳವ್ರ ರೈಟ್ಸ್ ಪ್ರಾಬ್ಲಮ್ಮು ಏನೋ ನಿಂತೋಯ್ತು. ಅವ್ರ ಜೊತೆ 2-3 ಸಿನಿಮಾಗಳು ಕೆಲಸ ಮಾಡಿದ್ದೀನಿ. She is a very good human being.
Okay. Vishnuvardhan sir <laughs>
ನನಗೆ ದೇವರು ಸರ್ ಅಷ್ಟೇ.
okay.
ಯಾಕೆಂದರೆ ನಾವು ಅವ್ರ ಜೊತೆ ವರ್ಕ್ ಮಾಡಿಲ್ಲ, ನೋಡಿಲ್ಲ, ಬಟ್ ಅವರು ಮಾಡಿರೋ ಕೆಲಸಗಳನ್ನ ಎಷ್ಟೋ ಜನ ಹೊಗಳ್ತಾರಲ್ಲ.
ಹಾಂ
ನಾನು ಶೋಭರಾಜ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ.
ಹಾಂ
ಶೋಭರಾಜ್ ಸರು Vishnuvardhan ಸರ್ಗೆ ಒಂಥರ ಗಾಡ್ ಫಾದರ್ ಥರನೇ, ಯಾವಾಗಲೂ ಅಪ್ಪಾಜಿ ಅಂತಲೇ ಅವ್ರು ಕರೀತಾ ಇದ್ದಿದ್ದು.
ಹ್ಞೂ
ಅವರು ನಮಗೊಂದಿಷ್ಟು ವಿಷಯಗಳು ಹೇಳೋರು ವಿಷ್ಣು ಸರ್ ಬಗ್ಗೆ.
ಹಾಂ
ಅದು ಕೇಳೋಕ್ಕೆ ಅಷ್ಟು ಚಂದ ಇರಬೇಕಾದಾಗ ಆ ಟೈಮಲ್ಲಿ ನಾವು ಇದ್ದಿದ್ರೆ ಇನ್ನು ಹೆಂಗೆ ನೋಡ್ಕೊಳ್ತಿದ್ವಿ ಅಂತ.
ಓಕೆ. ಎಸ್
ಬಟ್ ಎಲ್ಲರೂ ದೇವ್ರ ಥರ ನೋಡ್ತಾರೆ. ನಾವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಹುದೊಡ್ಡ ಕೊಡುಗೆ ಅವ್ರದ್ದಿದೆ.
S
So Vishnu sir is super god.
S. ಕೊನೆಯದಾಗಿ Annavru.
ನಮ್ಮ
ಹಾಂ
ಇಂಡಸ್ಟ್ರಿಗೆ ಗಾಡ್ ಫಾದರ್ ಅವರು.
ಓಕೆ.
ಅಂದರೆ ದೊಡ್ಡ ಮನೆ ಅಂದರೆ ಇವತ್ತು ಇಡೀ ಇಂಡಸ್ಟ್ರಿ ಎಲ್ಲ ಇಡೀ ಇಂಡಿಯಾನ ತಿರುಗಿ ನೋಡುತ್ತೆ ಸರ್, ಅಂಥ ಅದ್ಭುತವಾದ ಕಲಾವಿದರು.
ಓಕೆ.
ನಾನು ಒಂದಿಷ್ಟು ಸಿನಿಮಾಗಳು ಚಿಕ್ಕ ವಯಸ್ಸಲ್ಲಿ ಅವರು ಸಿನಿಮಾಗಳು ನೋಡಿಕೊಂಡೇ ಬೆಳೆದಿದ್ದು.
ಹ್ಞೂ
ಎಲ್ಲರೂ ಏನು ಹೇಳ್ತಾರೆ, ಅವ್ರ ಸಿಂಪ್ಲಿಸಿಟಿಗೆ, ಅವ್ರ ವ್ಯಕ್ತಿತ್ವಕ್ಕೆ, ಅವ್ರ ಭಾಷೆಗೆ, ಅವ್ರ ಕನ್ನಡ ಭಾಷೆಗೆ ಕೊಡೋ ಒಂದು ಪ್ರಾಮುಖ್ಯತೆ, ಅವ್ರ ಸ್ಪಷ್ಟತೆ, ಅವ್ರ ಅಭಿನಯ, ಅವ್ರ ಸಿಂಗಿಂಗು ಯಾವುದ್ರಲ್ಲಿಲ್ಲ sir.
Yes.
All in one Annavru.
Correct.
So ಈ ಎಲ್ಲ ವಲಯದಲ್ಲೂ ಟಾಪ್ ಒನ್ ಇರೋದಿದೆಯಲ್ಲ, ಅದು ಗ್ರೇಟ್.
Great.
ಈಗ ನಾನು ಆ್ಯಕ್ಟಿಂಗಲ್ಲಿ 10%, ಸಿಂಗಿಂಗಲ್ಲಿ 5% ಅನ್ನಂಗಿಲ್ಲ. ಅಣ್ಣವ್ರು ಎಲ್ಲ ವಲಯದಲ್ಲೂ ಟಾಪಲ್ಲಿದ್ದವರು, 100%.
100%. Okay.
ಅದರಲ್ಲಿ ನೋಡು ಟಾಪ್ ಒನ್ನು, King maker ಅಂತೀವಲ್ಲ ಸರ್, ಆ ಥರ ಅಣ್ಣವ್ರು ಇದ್ದಿದ್ದು.
Yes. ಹಾಂ ಹಾಂ
ಅವ್ರದ್ರ ಜೊತೆಗೆ ಅವರು ಡಿಸಿಪ್ಲಿನನ್ನು ನಾವೆಲ್ಲರೂ ನೋಡಿ ಕಲಿಬೇಕು. ಆ ಒಂದು ಸಿಂಪ್ಲಿಸಿಟಿ, ಆ ಒಂದು ಮಾತಿನ ಹರಿ ಅಂತಾರೆ ಗೊತ್ತಾ, ಸೂಕ್ಷ್ಮತೆಗಳು ಅವರಿಂದ ನೋಡಿ ಕಲಿಬೇಕು.
ಕರೆಕ್ಟ್.
ನಾವು ಇವತ್ತು ನಾವು ಇಂಡಸ್ಟ್ರಿ ಬಂದು 5 ವರ್ಷ 10 ವರ್ಷ ಆಯಿತು ಸರ್. ನಾವೆಲ್ಲ ಮಾಡೋದು ಏನೂ ಅಲ್ಲ ಸರ್, ನಾವು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ, ಆಯಿತಾ?
ಕರೆಕ್ಟ್, ಹೌದು.
ಅವರು ಅಭಿನಯದ ಮುಂದೆ ಆಗಲಿ, ಅವ್ರ ಶಿಸ್ತಿನ ಮುಂದೆ ಆಗಲಿ, ಅವ್ರ ಮಾತಿನ ಮುಂದೆ ಆಗಲಿ, ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಜನ್ರೇಷನ್ ಅವ್ರ ಕಾಲು ಧೂಳಿಗೂ ಸಮ ಇಲ್ಲ. ಕಲಿಯೋದು ತುಂಬ ಇದೆ ಸರ್. ನಮ್ಮ ಜನ್ರೇಷನ್ಗೆ ಏನಂದರೆ ತಾಳ್ಮೆ ಇಲ್ಲ, ಎಲ್ಲ ಹರಿಬರಿ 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 ಹರಿಬರಿ. ಯಾವತ್ತೂ ಲೈಫಲ್ಲಿ ತಾಳ್ಮೆ ಬೇಕು. ಅವ್ರು ಮಾತಾಡೋದು ಅಷ್ಟೇ, ಎಷ್ಟು ಚಂದ ಮಾತಾಡ್ತಾರೆ ಸರ್. ಸೊ ಹಿಂಗಾಗಿ ನಮ್ಮ ಇಂಡಸ್ಟ್ರಿಯ ಗಾಡ್ ಫಾದರು ಅಣ್ಣವ್ರು ಅಂತಲೇ ಹೇಳ್ಬೋದು sir.
Yes, thank you. ಸರಿಸುಮಾರು 1-1.5 ಗಂಟೆ ಕಾಲ ನಾವು ಮಾತಾಡಿದ್ವಿ. ಸೊ ಮಹಾಂತೇಶ್ ಹಿರೇಮಠ ಅವರ ಒಂದು ಸಂಪೂರ್ಣ ಬದುಕಿನ ಚಿತ್ರಣವನ್ನು ನಾವು ಒಂದು ಚಿತ್ರೀಕರಿಸಿ ನಮ್ಮ ಡಿಜಿಟಲ್ ಫಾರ್ಮೇಟಲ್ಲಿ ಇಡಬೇಕು ಅಂತ ಸುಮಾರು ದಿನಗಳ ಕನಸಿತ್ತು.
ಓಕೆ,
ಬಹುಶಃ Arasayyana Prema Prasanga ದಿಂದ ಈ ಕೆಲಸ ನೆರವೇರಿತು ಅಂತ ನಾನು ಅನ್ಕೊಂತೀನಿ. ಸೊ ನಿಮ್ಮ Arasayyana Prema Prasanga ಇರ್ಬೋದು ಅಥವಾ ಮುಂಬರುವ ಎಲ್ಲ ಸಿನಿಮಾಗಳಿಗೂ ನಮ್ಮ ಒಂದು ಶುಭಾಶಯ ಇದ್ದೇ ಇರುತ್ತೆ. ನಾವು ಕೂಡ ಸದಾ ನಿಮ್ಮ ಜೊತೆಗಿರ್ತೀವಿ. ನಮ್ಮ ಈ ಕಾರ್ಯಕ್ರಮ ನಿಜವಾಗಿಯೂ ನಮಗಂತೂ ಮನಸ್ಪೂರ್ವಕವಾಗಿ ಖುಷಿಯಾಗಿದೆ. ನಿಮಗೇನು ಅನಿಸ್ತು?
ನಾನು Heggadde Studio ಬಗ್ಗೆ ಸುಮಾರು ಸಾರಿ ನಾನು ಕೇಳಿದ್ದೀನಿ.
ಓಕೆ
ನನ್ನ ಸರ್ಕಲಲ್ಲಿರೋರು, ರಂಗಭೂಮಿಲಿದ್ದವರು, ಹಾಗೆ ಸಿನಿಮಾದಲ್ಲಿರೋರು Heggadde Studio ಸೂಪರಾಗಿ ಮಾಡ್ತಾರೆ, ಒಂದು ಕಂಟೆಂಟು ಚೆನ್ನಾಗಿ ಕೊಡ್ತಾರೆ.
<laughs> ಓಕೆ, ಎಸ್,
ಸಾರಿ, ಇನ್ನೊಂದು ವಿಷಯ ಹೇಳೋದು ಮರ್ತೆ, ನಿಮ್ಮದು 1 ಮಿಲಿಯನ್ ಕ್ರಾಸ್ ಆಗಿದೆ ನಿನ್ನೆಗೆ.
ಹೌದು ಹೌದು.
ಸೊ ಅದಕ್ಕೆ ನಿಮಗೆ ಫಸ್ಟ್ ಶುಭಾಶಯಗಳು. so ಇದು 1 ಮಿಲಿಯನ್ ಆಗಿರೋ ಸಬ್ಸ್ಕ್ರೈಬರ್ಸು 1000 ಮಿಲಿಯನ್ ಸಬ್ಸ್ಕ್ರೈಬರ್ ಆಗಲಿ ಅಂತ ಮನಸಾರೆ ಹಾರೈಸ್ತೀನಿ.
Thank you sir, yes yes yes, thank you, thank you sir.
ಇನ್ನೂ ಒಳ್ಳೇದಾಗಲಿ ನಿಮಗೆ. ಹಾಗೆ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಬರೀ ನಾವು ಆ ಒಂದು ಪ್ರೋಗ್ರಾಮ್ ನೋಡೋದ್ರ ಜೊತೆಗೆ ಕೆಳಗಡೆ ಕಮೆಂಟ್ಸ್ ನೋಡ್ತೀವಿ ಗೊತ್ತಾ, ಎಲ್ಲ ಕಮೆಂಟ್ಸು ತುಂಬ ಪಾಸಿಟಿವ್ ಆಗಿರುತ್ತೆ.
ಹೌದು ಹೌದು ಹೌದು,
ಆ ಥರದ್ದೊಂದು ಪ್ರೋಗ್ರಾಮು ಇವೆಂಟ್ಸ್ ಬರೋದು ತುಂಬ ರೇರು.
ಕರೆಕ್ಟ್.
ಏನೋ ಒಂದು ಬರುತ್ತೆ, ಪ್ರೋಗ್ರಾಮ್ ಬರುತ್ತೆ, ಬಟ್ ಅದಕ್ಕೆ ಕೆಳಗಡೆ ಕಮೆಂಟ್ಸಲ್ಲಿ ನೆಗೆಟಿವ್ ತುಂಬ ಇರುತ್ತೆ, ಬೇರೆ ಬೇರೆ ಬೈತಿರ್ತಾರೆ.
ಹೌದು ಹೌದು ಹೌದು.
ಬಟ್ ನಿಮಗೆ 100% ನಿಮಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಪಾಸಿಟಿವ್ ಕಮೆಂಟ್ಸ್ ಇದೆ.
<laughs> ಹೌದು. ಎಸ್
ಆಮೇಲೆ ಫ್ಯಾಮಿಲಿ ಆಡಿಯನ್ಸ್ಗೆ ನಿಮ್ಮ ಕಾರ್ಯಕ್ರಮ ಭಾಳ ಇಷ್ಟ ಆಗುತ್ತೆ.
yes sir,
ನೀವು ಮಾಡೋ ರೀತಿಯಾಗಿರ್ಬೋದು, ಆಮೇಲೆ ನೀವು ಇಂಟರ್ವ್ಯೂ ಮಾಡೋ ವ್ಯಕ್ತಿಗಳಾಗಿರ್ಬೋದು, ಅದೆಲ್ಲ ಎಲ್ರಿಗೂ ಕನೆಕ್ಟ್ ಆಗುತ್ತೆ.
correct sir. ಹೌದು.
ತುಂಬ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಬರಲಿ
Okay, thank you sir. So ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗವಹಿಸಿ ನಿಮ್ಮ ಒಂದು ಬದುಕಿನ ಅನೇಕ ಮಜಲುಗಳ ಕಥೆಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ sir.
sir.
Thank you, thank you.
Thank you so much. ನನಗೂ ಭಾಳ ಖುಷಿ ಆಯಿತು.
Yes sir,
All the best. September 19 Arasayyana Prema Prasanga miss ಮಾಡಬೇಡಿ, ಸಪೋರ್ಟ್ ಮಾಡಿ.
yes. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Thank you, thank you so much.